ಹಾಯ್ ಫ್ರೆಂಡ್ಸ್, karunya kannada ವ್ಲಾಗ್ಸ್ಗೆ ಸ್ವಾಗತ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ವಿಶೇಷವಾಗಿ ನಾನು ಈ ದಿನ ತೋರಿಸುವಂಥ ರೆಸಿಪಿ ಬಂದುಬಿಟ್ಟು ಈಸಿಯಾಗಿ ಹತ್ತೇ ಹತ್ತು ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗುವಂಥ ರೈಸ್ ಬಾತನ್ನು ತೋರಿಸ್ತೀನಿ. ನೀವು ರೈಸ್ ಬಾತನ್ನು ಅನ್ರಿ ಅಥವಾ ಕ್ವಿಕ್ ರೈಸ್ ಬಾತನ್ನು ಅನ್ರಿ, ನೀವು ಯಾವ ಹೆಸರಾದರೂ ಕರಿಬೋದು. ಇದನ್ನು ನಿಜವಾಗ್ಲೂ ರೀ 10 ನಿಮಿಷದಲ್ಲಿ ಭಾಳ ಅಂದರೆ ಟೇಸ್ಟಿಯಾಗಿರ್ತೈತಿ ಈ ರೈಸು. ಜಲ್ದಿ ಏನು ಮಾಡಬೇಕಪ್ಪ ಅಂತ ತಲೆ ಓಡ್ದಂಥ ಸಮಯದಲ್ಲಿ ಈ ರೈಸ್ನ ಹಾಗೆ ಪಟ್ಟಂತ ಮಾಡ್ಕೊಂಡು ಬಿಸಿ ಬಿಸಿನೇ ಉಂಡು ಬಿಟ್ಟರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ರೀ. ನೋಡಿರಿ, ನಾನೊಂದು ಸರಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ಹೊಸ್ದಾಗಿ ಕಲಿಯೋರಿಗೆ ಅಥವಾ ಬ್ಯಾಚುಲರ್ಸ್ಗೆ ಇದು ಈಸಿ, ಬೇಗ ಆಗುತ್ತೆ ಮತ್ತು ಟೇಸ್ಟಿಯಾಗೂ ಭಾಳ ಚೆನ್ನಾಗಿರುತ್ತೆ ರೀ. ಬರ್ರಿ ಅದನ್ನು ಹೇಗೆ ಮಾಡೋದು ನೋಡೋಣ. ಈ ರೈಸ್ ಬಂದುಬಿಟ್ಟು ದೊಡ್ಡೋರು ಇಬ್ಬರು ಉಣ್ಣಷ್ಟು ಮಾಡ್ತಿದ್ದೀನಿ, ಒಂದು ಗ್ಲಾಸ್ ಅಕ್ಕಿಯಷ್ಟು. ಒಲೆ ಮೇಲೆ ಕುಕ್ಕರ್ ಇಟ್ಟು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಿಟಪಟ ಅಂದ ಆದಮೇಲೆ ಇದರಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕ್ಕೊರಿ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಇದರಲ್ಲಿ ಹಾಕ್ಕೊರಿ. ಹಾಕ್ಕೊಂಡು ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಿರಿ. ನಂತರ ಇದರಲ್ಲಿ ಮೀಡಿಯಮ್ ಗಾತ್ರದ 2 ಟೊಮೊಟೊ ಅನ್ನು ಈ ರೀತಿಯಲ್ಲಿ ದಪ್ಪನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊರಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಡ್ರಿ, ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಉಣ್ಣುವಾಗ ಅದ್ರ ಸಿಪ್ಪೆ ಅಡ್ಡಡ್ಡ ಬರೋದಿಲ್ಲ ಉಣ್ಣುವಾಗ. ನಂತರ ಇದರಲ್ಲಿ ಕಾಲು ಸ್ಪೂನ್ ಅರಿಶಿಣವನ್ನು ಸಹ ಇದರಲ್ಲಿ ಹಾಕ್ಕೊರಿ. ಜಾಸ್ತಿ ಹಾಕ್ಕೋಬೇಡ್ರಿ, ಕಾಲು ಸ್ಪೂನೇ ಹಾಕ್ಕೊರಿ. ಇದು ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ಚೆನ್ನಾಗಿ ಕಲಸ್ಕೊರಿ. ಈ ರೈಸ್ ಬಂದುಬಿಟ್ಟು ನಾನು ಇಬ್ಬರಿಗಾಗೋಷ್ಟು ಮಾಡ್ತಿದ್ದೀನಿ. ನಿಮಗೇನಾದರೂ ಜಾಸ್ತಿ ಮಾಡ್ಕೋಬೇಕಂದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ಇದನ್ನು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಈಗ ಹಾಕ್ಕೊರಿ, ಉಪ್ಪು ನೋಡಿ ಹಾಕ್ಕೊರಿ. ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ಚೆನ್ನಾಗಿ ಈ ರೀತಿಯಲ್ಲಿ ಕಲಿಸ್ಕೊಳ್ರಿ. ನಂತರ ಇದಕ್ಕೆ ಒಂದು 3 ನಿಮಿಷ ಮುಚ್ಚಳವನ್ನು ಹಾಕೊಂಡ್ರಿ. ಟೊಮೊಟೊ ಎಲ್ಲ ಚೆನ್ನಾಗಿ ಸ್ವಲ್ಪ ಬೇಯುತ್ತೆ. 3 ನಿಮಿಷ ಆದ ಮೇಲೆ ಮುಚ್ಚಳ ತೆಗೆದು ನೋಡೋಣ್ರಿ. ನೋಡಿರಿ ಫ್ರೆಂಡ್ಸ್, ಟೊಮೊಟೊ ಎಲ್ಲ ಬೆಂದಿದೆ. ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳನ್ರಿ. ಒಂದ್ಸರಿ ಕಲಿಸ್ಕೊಂಡು ಆದಮೇಲೆ ಇದರಲ್ಲಿ ಈ ಸಣ್ಣ ಸ್ಪೂನಿಂದ ಅರ್ಧ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕನ್ರಿ. ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳೋಣ ಇದನ್ನು. ಇದಕ್ಕೆ ಅದೇ ಸಣ್ಣ ಸ್ಪೂನಿಂದ ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲವನ್ನು ಹಾಕ್ಕೊಳನ್ರಿ. ನಂತರ ಇದಕ್ಕೆ ಅದೇ ಸ್ಪೂನಿಂದ 1 ಸ್ಪೂನ್ ಒಣ ಖಾರ ಪುಡಿಯನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊರಿ. ಇದೆಲ್ಲ ಕಲಿಸ್ಕೊಂಡು ಆದಮೇಲೆ ಇದಕ್ಕೆ ಮುಚ್ಚಳ ಹಾಕನ್ರಿ. ಮುಚ್ಚಳ ಹಾಕಿ ಒಂದು 3ರಿಂದ 4 ನಿಮಿಷ ಹಸಿ ವಾಸನೆ ಹೋಗುವವರೆಗೂ ಹಾಗೆ ಬಿಡ್ರಿ. ಒಂದು 4 ನಿಮಿಷ ಆದಮೇಲೆ ಮುಚ್ಚಿರುವಂಥ ಮುಚ್ಚಳವನ್ನು ತೆಗೆದು ನೋಡಿರಿ, ಎಲ್ಲ ವಾಸನೆ ಎಲ್ಲ ಹೋಗಿದೆ ಮಸಾಲೆದು. ಈ ಗ್ಲಾಸ್ ತೋರಿಸಿದ್ದೀನಲ್ರಿ, ಅದೇ ಗ್ಲಾಸಿಗೆ ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೋರಿ. ಜಾಸ್ತಿ ಹಾಕ್ಕೋಬೇಡ್ರಿ, ಜಾಸ್ತಿ ಹಾಕ್ಕೊಂಡ್ರೆ ಅನ್ನ ಮೆತ್ತಗಾಗೋ ಸಾಧ್ಯತೆ ಉಂಟು. ಅದಕ್ಕೆ ಕರೆಕ್ಟ್ ಒಂದೇ ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೊಂಡು ಹೀಗೆ ಒಂದು ಸಾರಿ ಚೆನ್ನಾಗಿ ಕಲಿಸ್ಕೊರಿ. ಈ ಕಲಿಸ್ಕೊಂಡಾದಮೇಲೆ ನೋಡಿರಿ, ಇದೇ ಸಮಯದಾಗ ನೀವು ಉಪ್ಪು ನೋಡ್ಕೊರಿ. ಉಪ್ಪು ಏನನ್ನ ಕಡಿಮೆ ಇದೆ ಅಂದರೆ ಇದೇ ಸಮಯದಾಗ ಹಾಕ್ಕೊಂಡ್ರೆ ಸರಿ ಹೋಗ್ತೈತೆ. ಇಲ್ಲ ಉಪ್ಪು ನೀವು ಮೊದಲು ಹಾಕಿದ್ದು ಸರಿಯೇ ಐತಂದರೆ ಅಷ್ಟೇ ಸಾಕು ಮಾಡಿರಿ. ನನಗೆ ಉಪ್ಪು ಕಡಿಮೆ ಇದೆ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡೀನಿ ರೀ. ಹಾಕಿ ಒಂದೆರಡು ನಿಮಿಷ ಹಾಗೆ ಮತ್ತೆ ಮುಚ್ಚಳವನ್ನು ಮುಚ್ಚಿ ಕುದಿಯೋಕೆ ಬಿಟ್ಟಿನಿ ರೀ. ಒಂದೆರಡು ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೀರಿ. ಈಗ ತೆಗೆದು ನಾವು ಆ ಗ್ಲಾಸ್ ಒಂದು ಗ್ಲಾಸ್ ಅಕ್ಕಿಯನ್ನು ಒಂದು 2 ಸರಿ ಚೆನ್ನಾಗಿ ತೊಳೆದು ಒಂದು 5 ನಿಮಿಷ ನೆನಿಟ್ಟಿದ್ರಿ. ನೆನಿಟ್ಟಾದಮೇಲೆ ಆ ನೀರನ್ನೆಲ್ಲ ತೆಗೆದು ಈಗ ನೋಡಿರಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಅಕ್ಕಿನೆಲ್ಲ ಈಗ ಈ ಕುಕ್ಕರಲ್ಲಿ ಹಾಕ್ಕೊಂಬಿಡಣ್ರಿ. ಎಲ್ಲ ಅಕ್ಕಿ ಹಾಕ್ಕೊಂಡಾದ್ಮೇಲೆ ಇದರಲ್ಲಿ ಸ್ವಲ್ಪ ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿಯನ್ನು ಸಹ ಇದರಲ್ಲಿ ಹಾಕ್ಕೊಳಣ್ರಿ. ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲ್ಸ್ಕೊಳಣ್ರಿ. ಕಲ್ಸ್ಕೊಂಡೆಲ್ಲ ಆದಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಣ್ರಿ. ಮುಚ್ಚಿ ಪೂರ್ತಿ 2 ವಿಷಲ್ ಬರೋವರೆಗೆ ಹಾಗೆ ಬಿಡಣ್ರಿ. 2 ವಿಷಲ್ ಬಂದಾದಮೇಲೆ ಆವಾಗ ಹಿಂದೆನೇ ತೆಗಿಬೇಡ್ರಿ, ಒಂದು 5 ನಿಮಿಷ ಆದರೂ ಬಿಡಿರಿ. ಒಂದು 5 ನಿಮಿಷ ಬಿಟ್ಟರೆ ಸ್ವಲ್ಪ ಎಲ್ಲ ಒಳಗೆ ಅನ್ನ ಎಲ್ಲ ಅರಳುತ್ತೆ. ನೋಡಿರಿ ಫ್ರೆಂಡ್ಸ್, 2 ವಿಷಲ್ ಆದಮೇಲೆ ನಾನು ಈಗ ನೋಡ್ತೀನಿ. ಒಂದು 5 ನಿಮಿಷ ಆದಮೇಲೆ ಈಗ ಹಿಂಗೆ ಮೇಲೆ ಮಾಡಿರಿ ವಿಷಲ್, ಎದಕ್ಕಂದರೆ ಗಾಳಿ ಏನಾನಿದ್ರೆ ತೆಗಿಯೋಕೆ ಬರೋಲ್ಲ. ಹಿಂಗೆ ಮೇಲೆ ಮಾಡಾದಮೇಲೆ ಮುಚ್ಚಳವನ್ನು ತೆಗೆದು ನೋಡಿರಿ ಕುಕ್ಕರಿಂದು. ನೋಡಿರಿ, ಅನ್ನ ಎಷ್ಟು ಚೆನ್ನಾಗಿ ಅರಳಿದೆ, ರುಚಿಯಾಗೇ ಇದೆ, ವಾಸನೆ ಘಮ ಘಮನೇ ಅನ್ನಿಸ್ತೈತೆ. ನೋಡಿರಿ, ನಾನು ಅನ್ನ ತೋರಿಸ್ತಿದ್ದೀನಿ, ಎಲ್ಲಿಯೂ ಮೆತ್ತಗಾಗಿಲ್ಲ, ಎಲ್ಲ ಅನ್ನ ಎಲ್ಲ ಉದುರಾಗಿದೆ. ಈಗ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊರಿ. ಸ್ವಲ್ಪ ಅಂದರೆ ಸ್ವಲ್ಪ ತಳ ಅಂಟಿರ್ತೈತೆ ರೀ, ಜಾಸ್ತಿ ಏನು ತಳ ಅಂಟಲ್ಲ ಇದಕ್ಕೆ. ಅದು 2 ಗ್ಲಾಸ್ ನೀರು ಹಾಕಿದರೆ ಹಿಂಗೆ ಅರಳಾಗುತ್ತೆ ರೀ. ಸ್ವಲ್ಪ ನೀವೇನನ್ನ ನೀರು ಜಾಸ್ತಿ ಆಗಿ ಇಲ್ಲ ಅಥವಾ ಅಕ್ಕಿಯಲ್ಲಿರುವಂಥ ನೀರು ಏನನ್ನ ಹಾಗೆ ಇದ್ದರೆ ಅನ್ನ ಮೆತ್ತಗಾಗ್ತೈತೆ ರೀ. ಅದಕ್ಕೆ ಅಕ್ಕಿಯಲ್ಲಿರುವಂಥ ನೀರೆಲ್ಲ ಬಸಿದ್ಕೊಂಡು ಆದಮೇಲೆ ಕುಕ್ಕರಲ್ಲಿ ಹಾಕ್ಕೋರಿ. ಆವಾಗ ಅನ್ನ ಈಗ ಉದುರಾಗಿ ರುಚಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತೆ. ನಾನು ಮಾಡಿರುವ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಧನ್ಯವಾದಗಳು.